ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಂದು ಸಂಚಿಕೆಯಲ್ಲಿ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಹೇಳ್ತೀನಿ. ದೊಡ್ಡ ನಾಗಮಂಗಲ ಎಲೆಕ್ಟ್ರಾನಿಕ್ ಸಿಟಿಯಿಂದ ನಾವು ನೋಡಿದ ನಂತರ ಇವಾಗ ಗುಳಿಮಂಗಲ ಎ ವಿಂಗ್ ಮತ್ತು ಬಿ ವಿಂಗ್ ತೋರಿಸ್. ಎ ವಿಂಗ್ ಮತ್ತು ಬಿ ವಿಂಗ್, ಎ ವಿಂಗಲ್ಲಿ twelve floors one B H K, ಆಮೇಲೆ ಬಿ ವಿಂಗಲ್ಲಿ ಬಂದು eight floors two B H K ಇರುವಂಥದ್ದು. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೊಂದೇ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಪಿಸೋಡಲ್ಲಿ ನಾನು ನಿಮಗೆ B wing two B H K ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಅಲ್ಲಿಂದ ಸ್ವಲ್ಪ ಸ್ಟ್ರೈಟ್ ಬಂದ್ಬಿಟ್ಟು ನಾವು ಇದೇ ರೋಡಲ್ಲಿ ಡಿ ಎಕ್ಸ್ ಮ್ಯಾಕ್ಸ್ ಅಂತ ಕಾಣುತ್ತೆ ನೋಡಿ ಅಲ್ಲಿ ಮುಂದ್ಗಡೆ. ಆ ಡಿ ಎಕ್ಸ್ ಮ್ಯಾಕ್ಸ್ ಹತ್ರ ನೀವು ಲೆಫ್ಟ್ ತಗೊಬೇಕು. ಎಲ್ಲಿಗೆ? ನಮ್ಮ ಗುಳಿಮಂಗ್ಲಕ್ಕೆ ಹೋಗೋಕೆ. ಅಲ್ಲಿ ಡಬಲ್ ಬೆಡ್ರೂಮು ಸಿಂಗಲ್ ಬೆಡ್ರೂಮ್ ಎರಡೂ ಐತೆ, ಅಲ್ಲಿಗೆ ನೀವು ಹೋಗ್ಬೋದು. ಇದು ಬಂದು ಬರೀ ಸಿಂಗಲ್ ಬೆಡ್ರೂಮ್ ಇದ್ದಿದ್ದು, ನಾನು ತೋರಿಸಿದ್ದೀಗೆಲ್ಲ ಯಾವುದು ಡಬಲ್ ಬೆಡ್ರೂಮ್ ಇಲ್ಲ, ಆಯ್ತಾ. ಒಟ್ಟಲ್ಲಿ ನೋಡಿ ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಮೇಲ್ಗಡೆ ನೋಡಿ ಡಿ ಎಕ್ಸ್ ಮ್ಯಾಕ್ಸು, ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಆರ್ ಆರ್ ಬಿರಿಯಾನಿ ಪರೋಟ ಅಂತ ಐತೆ ನೋಡಿ. ಬಸ್ ಸಂಚಾರ ಎಲ್ಲ ಹೆಂಗಿದೆ ಹೊರಗಡೆ, ಕ್ಲೀನಾಗೆ ಆರಾಮ್ಸೆ ಒಂದೇ. ತಿರ್ಗಾ ಇಲ್ಲಿಂದ ಒಂಚೂರು ದೂರ ಹೋದ ತಕ್ಷಣ ನೀವು ಲೆಫ್ಟ್ ತಗೊಬೇಕು, ತೋರಿಸ್ತೀನಿ ಅದು. ಹಂಪೆ ಇಲ್ಲದ ಪ್ರದೇಶ ಎಲ್ಲಿದೆ? ಯಾವ್ದೋ ಒಂದು ಒಳ್ಳೆ ಅಪಾರ್ಟ್ಮೆಂಟ್ ಕಟ್ತಾವ್ರೆ, ಇರ್ಲಿ ಕಟ್ಲಿ, ಬೇಡ. ಇಲ್ಲಿಂದ ಲೆಫ್ಟ್ಗೆ ಹೋಗ್ಬೇಕು. ಅಲ್ಲಿ ಮುಂದೆ ಬರ್ತಾ ಇದೆಯಲ್ಲ ಆ ಜಾಗದಲ್ಲಿ ಲೆಫ್ಟು ಅಪಾರ್ಟ್ಮೆಂಟ್ ಇಂದ ಇದೇ ಜಾಗದಲ್ಲಿ ಈ ಲೆಫ್ಟ್ ತಗೊಬೇಕು. ಬರೀ ಎರಡು ನಿಮಿಷ ಇಲ್ಲಿಂದ, ಬರೀ ಎರಡೇ ನಿಮಿಷ ಲೆಫ್ಟ್ ರೈಟ್ ಎರಡೇ ಇರೋದು. ಸ ಡಬಲ್ ಬೆಡ್ರೂಮು ಸಿಂಗಲ್ ಬೆಡ್ರೂಮು. ನೋಡಿ ಇಲ್ಲಿ ಏನ್ ಬಂತು, ಇಲ್ಲಿ ಲೆಫ್ಟ್ ತಗೊಂಡೆ, ಇಲ್ಲಿಂದ ಎರಡು ನಿಮಿಷಕ್ಕೆ ಅಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಿಗುತ್ತೆ. ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಅದು ಸಿಗುತ್ತೆ. ಓಕೆ, ತೋರಿಸ್ತೀನಿ. ಏನು ನಮ್ಮಮ್ಮ ಅಂದ್ರೆ ಇನ್ನ ಒಂದು ನಿಮಿಷ ಐತೆ ರೀ, ಒಂದು ನಿಮಿಷ. ನೋಡಿ ಲೊಕೇಶನ್ ಇಲ್ಲೇ ಹಾಕೊಂಡಿದ್ದೀನಿ, ಒಂದು ನಿಮಿಷ ಐತೆ. ಇಲ್ಲಿ ಸ್ವಲ್ಪ ರೈಟು ತಿರ್ಗಾ ಲೆಫ್ಟ್, ನೋಡಿ ಸ್ವಲ್ಪ ರೈಟು ತಿರ್ಗಾ ಲೆಫ್ಟ್. ಇಲ್ಲೊಂದು ಚೂರು ರೈಟ್ ಹೊಡಿತೀನಿ ನೋಡಿ, ಇಲ್ಲಿ ಬಂತು. ಚೂರು ರೈಟ್ ಹೊಡೆದೆ, ಚೂರು ಡೌನ್ ಹೋಯ್ತಾ ಐತೆ, ಹೋಗ್ಲಿ. ಇಲ್ಲಿಂದ ಲೆಫ್ಟ್ ಏನು ಬಂತು ನೋಡಿ, ಇಲ್ಲಿ ಲೊಕೇಶನ್ ಬಂತು. ಇವಾಗ ಇಲ್ಲೇ ನಿಮಗೆ ಲೆಫ್ಟ್ ಸೈಡು ಅದಿರತ್ತೆ. ಆ ರೋಡ್ಗಳು ಬ್ಯೂಟಿಫುಲ್ ರೋಡ್ ನೋಡಿ, ಕಾಣಿಸ್ತಾ ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲೇ ಕಾಣ್ತಾ ಇದೆ ನೋಡಿ. ಕಾರ್ಗಳೆಲ್ಲ ನಿಲ್ಸವ್ರೆ, ಪಕ್ಕದಲ್ಲೇ ಐತೆ ನೋಡಿ ಇಲ್ಲಿ. This is the building, enjoy ಬಂತು. ಇದೇ ಎಂಟ್ರೆನ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಬಂದು ಗುಳಿಮಂಗಲ, ಇದು ಬಂದು ಗುಳಿಮಂಗಲ. ಓಕೆ ನೋಡಿ, ಈಗ ಎಂಟ್ರೆನ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಹಾ ನೋಡಿ, ಒಂದು ಲಕ್ಷ ಮಹಡಿ ಅಂತ ಇದೆ ನೋಡಿ. ನೋಡ್ರಿ, ಏನ್ರಿ ಪುಣ್ಯ ಮಾಡಿರ್ಬೇಕ್ರಿ ಇಂಥ ಮನೆಗಳನ್ನೆಲ್ಲ ತಗೊಬೇಕು ಅಂದ್ರೆ. ನೋಡ್ರಿ ಹೆಂಗೈತ್ ನೋಡ್ರಿ, ನೋಡ್ರಿ ಯಾವ ಜಾಗದಲ್ಲಿ ಏನ್ ಸಖತ್ತಾಗೈತೆ. R G H C L ನೋಡ್ರಿ, ಬಿ ಬ್ಲಾಕ್ ಅಂತ ಐತೆ ನೋಡಿ, ಬಿ ಬ್ಲಾಕ್ ಅಂತ ಐತೆ. ಕರ್ನಾಟಕ ನಮ್ದು ಎಷ್ಟು ಚೆನ್ನಾಗಿದೆ ಬಿ ಬ್ಲಾಕ್. ಆ ಕಡೆ ಎ ಬ್ಲಾಕ್ ಐತೆ, ಈ ಕಡೆ ಬಿ ಬ್ಲಾಕ್ ಐತೆ. यहाँ पे बी ब्लॉक, वहां पे ए ब्लॉक, यहाँ पे सिंगल बेडरूम, वहां पे डबल बेडरूम, यहाँ पे डबल बेडरूम, सॉरी सॉरी, यहाँ पे डबल बेडरूम एंड वहां पे सिंगल बेडरूम। कहाँ के रहने वाले हैं? आसाम के। अरे वहाँ अच्छा जगह छोड़ के यहाँ पे आ गया। हाँ, आसाम गुवाहाटी कैसा है जगह वहाँ पे? हाँ, अभी मैं कार कहाँ पे ठहरा हूँ? नहीं नहीं, मेरे को यहीं पे बस है, मैं ज्यादा चलता नहीं हूँ, यहीं पे ठहरा देता हूँ। ನೋಡ್ರಿ ಈ ಕಡೆದು ಇದು ಸಿಂಗಲ್ ಅಲ್ಲನ್ರಿ, ಇದು ಡಬಲ್.
ಡಬಲ್ ಇದು.
ನಮ್ ಗಣಪತಿ ಸ್ವಾಮಿಗಳದ್ದು ದೇವಸ್ಥಾನ ಐತೆ ಇಲ್ಲಿ ಸಣ್ಣದಾಗಿ, ಬಹಳ ಚೆನ್ನಾಗಿದೆ ರೀ. ನೋಡ್ರಿ ಎಲ್ಲ ಬಂದ್ಬಿಟ್ಟಿದೆ ಗುಳಿಮಂಗಲ, ಏನ್ ಚೆನ್ನಾಗಿದೆ. ಆದ್ರೆ ಇಲ್ಲಿ ಫ್ಲಾಟ್ ನಂಬರ್ ಚೇಂಜ್ ಇದೆ, ಅದನ್ನ ನಾನು ಹೇಳ್ತೀನಿ. ಏಟ್ ಫ್ಲೋರ್, ಏಟ್ ಫ್ಲೋರ್ ಇದೆಲ್ಲ ಎಂಟು ಫ್ಲೋರ್ ಇದು ಡಬಲ್ ಬೆಡ್ರೂಮು ಗುಳಿಮಂಗಲದಲ್ಲಿರುವಂಥದ್ದು. ಫುಲ್ ಫಿಲಪ್ ಆಗೈತೆ ಇದು, ಫುಲ್ ಫಿಲಪ್ ಆಗೈತೆ. ಪ್ರತಿಯೊಬ್ಬರು ಬಂದ್ಬಿಟ್ಟಿದ್ದಾರೆ ಇಲ್ಲಿ ಗುಳಿಮಂಗಲದಲ್ಲಿ. ಬಿ ಬ್ಲಾಕ್ ಇದು, ಇದು ಬಿ ಬ್ಲಾಕು. ಇದು ಬಂದು ಹನ್ನೆರಡು ಫ್ಲೋರು. ಇದು ಎ ಬ್ಲಾಕು, ಗುಳಿಮಂಗಲದಲ್ಲಿರುವಂಥ ಎ ಬ್ಲಾಕು ನೋಡಿ, ಒಳ್ಳೆ ಎಂಟ್ರೆನ್ಸ್ ಸಖತ್ತಾಗೈತೆ. ಇದು ಬಂದು ಎ ಬ್ಲಾಕು. ಇದೆಲ್ಲ ಸಿಂಗಲ್ ಬೆಡ್ರೂಮು. ಈ ಕಡೆ ಬಂದು ಸಿಂಗಲ್ ಬೆಡ್ರೂಮು, ಇದು ಎ ಬ್ಲಾಕ್ ಇದು. ಅದೇ ಈ ಕಡೆ ನೋಡಿದ್ರೆ ಇದು ಡಬಲ್ ಬೆಡ್ರೂಮು ಗುಳಿಮಂಗಲದ್ದು. ಇದು ಬಿ ಬ್ಲಾಕು, ಇದು ಫುಲ್ ಫಿಲಪ್ ಆಗಿದೆ. ಎಲ್ಲ ಓನರ್ಗಳು ಕೆಲವರು ಬಂದಿದ್ದಾರೆ ನೋಡಿ. ಮಗ ಹೋಗ್ತಾ ಇದ್ದಾನೆ, ಒಬ್ಬ ಚಿಕ್ಕ ಹುಡುಗ ಅವ್ರ ಮನೆಗೆ. ಬರ್ರಿ ನೋಡ್ರಿ ಮೇಡಮ್, ನೀವು ಇಲ್ಲೇ ಇರೋದಾ? Very good, congratulations. ಭಾಳ ಖುಷಿ ಆಯ್ತು. I am Raghavendra madam from D B S.
ಓಕೆ, ಇವರು ನಮ್ಮ ಮಿಸಸ್, ಅವ್ರ ತಾಯಿಯವರ. ನೀವು ಭಾಳ ಖುಷಿ ಆಯ್ತು ಮೇಡಮ್. ನೀವು ಈ ಮನೆಗೆ ಬಂದು ಎಷ್ಟು ದಿವಸ ಆಯ್ತು ಮೇಡಮ್?
ಆಯ್ತು sir, one one and half years,
Half year ಆಯ್ತಾ?
ಒನ್ ಇಯರ್ ಆಯ್ತು ಸರ್.
ಒನ್ ಇಯರ್ ಆಯ್ತಾ? ಇವರು ಏನಪ್ಪ ಹೆಸರು?
ನಮ್ ತಂಗಿ ಮಗ
ಗಗನ್. ಗಗನ್, ವೆರಿ ಗುಡ್. ಅಮ್ಮ, ನಿಮ್ಮ ಹೆಸರು?
ಭಾರತಿ.
ಭಾರತಿ. ನೀವು ಬಂದು ಒಂದೂವರೆ ವರ್ಷ ಆಯ್ತು.
ಹ್ಮ್, ನಾವು ಮಗಳ ಜೊತೆಗೆ ಇರೋದು.
ನೀರಿನ ನೀರಿನ ಫೆಸಿಲಿಟಿ ಎಲ್ಲ ಇದೆ ಮಗಳು ನೀವು ಅವರು ಅಂದ್ರೆ ನೀವು ಇವ್ರ ಜೊತೆನೇ ಇದ್ದೀರಾ. ಸಾರ್ಥ ಆಯ್ತಮ್ಮ. ನಾವು ತಗೊಂಡಿದೀವಿ, ಬೇರೆ ತಗೊಂಡಿದ್ದೀವಿ. ಮುಂದೆ ಅದು ಡಬಲ್ ಬೆಡ್ರೂಮ್ ದೇವ್ರದಿಂದ ನಾನು ಸಿಂಗಲ್ ಬೆಡ್ರೂಮ್ಗೆ ಹಾಕ್ಬಿಟ್ಟೆ, ಅದೊಂದು ತಪ್ಪು ಮಾಡ್ಬಿಟ್ಟೆ. ಹಾಂ, ನಾನಾದರೂ ಅವಾಗ ಸಿಂಗಲ್ ಬೆಡ್ರೂಮ್ಗೆ ಹಾಕ್ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ನಾನು, ಗೊತ್ತಿರಲಿಲ್ಲ.
ಇವಾಗ ಏನ್ ಪ್ರಾಬ್ಲಮ್
ಇಲ್ಲಮ್ಮ, ನಿನ್ನ ಏನಂತ ಅಂದರೆ ನಾನು ಸಿಂಗಲ್ ಬೆಡ್ರೂಮ್ನ ನಾನೀಗ ಕ್ಯಾನ್ಸಲ್ ಮಾಡಿ ತಿರ್ಗಾ ನಾನು ಡಬಲ್ ಬೆಡ್ರೂಮ್ ತಗೊಳ್ಳೋದು ಅಂದರೆ
ಅಲ್ಲ, ಈಗ ವಿಡಿಯೋ ಮಾಡಿ ಇದನ್ನ ಎಲ್ಲಿ ತೋರಿಸಿ, ಏನ್ಗೋಸ್ಕರ ಬ್ಲಾಗ್ ಮಾಡ್ತಾ ಇದ್ದೀನಿ?
ನಾನು ಹೇಳ್ತೀನಿ. ಇಲ್ಲ ಇಲ್ಲ, ಬ್ಲಾಗ್ ಅಲ್ಲ, that is not a blog. Digital Bharat Seva ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ಸಿಗುವಂತಹ ಪ್ರತಿ ಒಂದು ಸುಲಭ ಸೌಲಭ್ಯ nine hundred thirty six plus ವಿಚಾರಗಳು ಜನಕ್ಕೆ ತಲುಪೋದಕ್ಕೋಸ್ಕರ ಮಾಡ್ತಾ ಇರೋದು. ನನ್ನ ಜನಮಿತ್ರ ಫೌಂಡೇಶನ್ ಅಂತ ಇದೆ. ಮೂರು ಸಾವಿರದ ಎಂಟುನೂರು ಜನ ಥ್ರೂ ಔಟ್ ಕರ್ನಾಟಕ ದೇವ್ರದಿಂದ ಅನ್ನ ತಿಂತಾ ಇದ್ದಾರೆ. ನಾನೊಬ್ಬ ಚಿಕ್ಕ ಸಿ ಇ ಒ, ಸಣ್ಣ ನನ್ನ ಕೈಯಿಂದ ಏನಾಗುತ್ತೆ ಜನಗಳಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ, ವಿಚಾರಗಳನ್ನ ವಿನಿಮಯ ಮಾಡ್ತಾರೆ, ಇನ್ಫಾರ್ಮೇಷನ್ನ ಸ್ಪ್ರೆಡ್ ಮಾಡ್ತಾರೆ. ಎಷ್ಟೋ ಜನ ನನ್ನಂಥವ್ರು ಇರ್ತಾರಮ್ಮ. ಇಲ್ಲ ಇಲ್ಲಮ್ಮ, ನೋಡಪ್ಪ, ಇಲ್ಲೇ ಇಲ್ಲೇ ನೋಡಪ್ಪ, ಡಿ Digital Bharat Seva ಅಂತ ಹಾಕು ನಿನ್ನ ಫೋನಲ್ಲಿ.
ಪಬ್ಲಿಸಿಟಿ ಅವ್ರಿಗೋಸ್ಕರ ಬೇರೆ ಪಬ್ಲಿಸಿಟಿ
ಇಲ್ಲ ಇಲ್ಲ, Digital Bharat Seva ಅಂತ ಹಾಕು ಬಂಗಾರ ನಿನ್ನ ಫೋನಲ್ಲಿ.
ಕೇಳಬಿಡಿ.
D B S.
ನಮ್ಮ ಹಳ್ಳಿಯಲ್ಲಿ Secretary
Oh, very good, very good. ಹಾಂ, ವೆರಿ ಗುಡ್. ಹಾಂ, ಇಲ್ಲಿ ಯಾವುದೇ ರೇರಾ ಅಂತ ಬರುತ್ತೆ. ಅದು ಅಂದರೆ ನಿಮ್ಮದೇ ಆದಂಥ ಒಂದು ಸಂಘಟನೆ ಮಾಡ್ತೀರಾ ನೀವು, ಅದರಲ್ಲಿ ಸೆಕ್ರೆಟರಿ.
ಹೌದು, ಅದೇ ಒಂದು ಎಲೆಕ್ಷನ್ ಮಾಡಿ ಪ್ರಾಜೆಕ್ಟ್ ಇತ್ತು, ಚೆನ್ನಾಗಾಯ್ತು ಎಲೆಕ್ಷನ್, ಚೆನ್ನಾಗಾಯ್ತು, ಆದ್ರು.
ಹೌದು ಹೌದು, ಅದರಲ್ಲಿ ಓಹೋ ಹೌದಾ, ಡಿ ಬಿ ನೋಡಪ್ಪ, ಡಿ ಬಿ ಸೇವಾ ಅಂತ ಇಲ್ಲಿ ಹಾಕಿದ ತಕ್ಷಣನೇ ನನ್ನ ಮಕ ಎಲ್ಲ ಬಂದ್ಬಿಟ್ಟು ಎಲ್ಲಪ್ಪ ಅದು ಇದು ಎಲ್ಲ ಡಿ ಬಿ, ಅದು ಸಾರಿ ಡಿ ಇ ಅಂತ ಹಾಕಿದ್ದೀನಿ. ವಯಸ್ಸಾಯ್ತಲ್ಲಪ್ಪ, ಕಣ್ ಕಾಣಲ್ಲ. ನೋಡಪ್ಪ, ಡಿ ಬಿ ಸೇವಾ ಅಂತ ಬರುತ್ತೆ. ಇದನ್ನು ಒತ್ತಿದ ತಕ್ಷಣನೇ ನನ್ನ ಚಾನಲ್ಸ್ ಕಾಣಿಸ್ತಾ ಇದೆಯಪ್ಪ. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಯೂಸ್ ಆಗುತ್ತೆ, ಇಲ್ಲ ಯಾರಿಗಾದ್ರೂ ಬೇರೆಯವ್ರಿಗಾದ್ರೂ ನೀವು ಹೇಳ್ತೀರ. ಅಮ್ಮ ಇದೆಲ್ಲ ನಾನೇ ಕಣಮ್ಮ, ಇದೆಲ್ಲ ನಾನೇ.
ಹ್ಮ್ ನಿಮ್ದು ಊರು?
ಅದಕ್ಕೆ ನಾವು ಈಗ ಎಲ್ಲ ಕಡೆನೂ ನಾನು ಇದನ್ನು ಸರ್ವೆ ಮಾಡ್ತಾ ಇದ್ದೀನಿ. ಇಪ್ಪತ್ತು
ಗೌರ್ಮೆಂಟ್ ಅಂದ ತಕ್ಷಣ ಜನ ತಗೊಳಕ್ಕೆ ಇನ್ನು ಅದು ನಾನು ಹೇಳ್ತೀನಿ, ಕೆಲವೊಂದು ಜನಕ್ಕೆ ಗೈಡ್ ಮಾಡ್ಸಿದ್ದೀನಿ.
ಭಯ ಬೀಳ್ತಾರೆ.
ಏನ್ ಮಾಡಿದೀನಿ ಅಂದ್ರೆ, ನೀವು ಯಾರು ಸಿಕ್ಕಿದೆಯೋ ಅವ್ರು ಮಾತ್ರ ಪುಣ್ಯವಂತರು ಅಂತ ಹೇಳಿದೀನಿ ನಾನು.
ಹೌದು,
ಅವ್ರು ಮಾತ್ರ ಗ್ರೇಟು. ನೀವ್ ಹೆಮ್ಮೆಯಿಂದ ಹೇಳ್ಕೊಳ್ರಿ. ಒಬ್ಬೊಬ್ರು ಕೇವಲವಾಗಿ ಮಾತಾಡ್ತಾರೆ, ಹೌದು ಇದು ನನಗ್ ಪುಣ್ಯ ಇದೆ, ಇಲ್ಲಿ ಅನ್ನೋದ್ರಣ ಇದೆ, ಸಿಕ್ಕಿದೆ ಅಂತ ಹೇಳ್ಕೊಳ್ರಿ ಅಂತಾನೆ ಹೇಳ್.
ನಾನು ಅದೇ ಹೇಳ್ತೇನೆ, ನಾನು ಅದೇ ಹೇಳ್ತಾ ಇದ್ದೀನಮ್ಮ.
ಕಷ್ಟನೋ ಸುಖನೋ ಭೂಮಿ ಸಿಗೋದು, ಅದನ್ನು ಎಸ್ಪೆಷಲಿ ನಿಮಗೆ ಇಂಥ.
ಹಾ, ಎಲ್ಲರಿಗೂ ಸಿಗಲ್ಲ ಇದು ಚಾನ್ಸು.
ಹಾ, ಹೌದು.
ಸಿಗುತ್ತಾ?
ಹಾಂ,
ನಾವ್ ತಗೊಂಡೋಗ ಏ- ಹದಿನೇಳು ಲಕ್ಷ, ಇವಾಗ ಇಪ್ಪತ್ತೆರಡು ಲಕ್ಷ.
ಹದಿನಾಲ್ಕು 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 ಲಕ್ಷ.
ಮತ್ತ್ ಜಾಸ್ತಿ ಆಗಿದೆ ಮತ್ತೆ ಎಪ್ಪತ್ ಸಾವಿರ ಮಾಡ್ತಿದ್ರು.
ಅಲ್ಲಲ್ಲ, ನಾವು ತಗೊಳ್ಳುವಾಗ ಅಮ್ಮ ಅವಾಗ ಅದೇ ಅನ್ನೋದು ಗೊತ್ತು.
ಹಂಗಾಗಿ ಸಬ್ಸಿಡಿ ಇದೆ ಸಿಂಗಲ್ಗೆ, ನಮಗೆ ಸಬ್ಸಿಡಿ ಇದೆ.
ಹಾಂ, ಎಸ್ ಸಿ ಎಸ್ ಟಿ ಅವ್ರಿಗೆ ಬೇರೆ ಇದೆ, ಜನರಲ್ ಅವ್ರಿಗೆ ಬೇರೆ ಇದೆ.
ಹ್ಮ್
ಆವಾಗ ಡಬಲ್ ಬೆಡ್ರೂಮ್ ಬಂದು ಹದಿನಾಲ್ಕು ಲಕ್ಷ ಆಯಿತು. ಮೂರು ಕಂತಲ್ಲಿ ಕಟ್ಬೋದಾಗಿತ್ತು, ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ. ಇಲ್ಲ ನಾನು ಕಂತಲ್ಲಿ ಕಟ್ಟಲ್ಲ, ನಾನು ಒಟ್ಟಿಗೆ ಕಟ್ತೀನಿ ಅಂದ್ರೂ ಕಟ್ಬೋದು. ನಾವು ತಗೊಂಡಿರೋ ಸಿಂಗಲ್ ಬೆಡ್ರೂಮ್ ನನಗೆ ಬಂದಿರೋಂಥದ್ದು ಏಳು ಲಕ್ಷದ ಹತ್ತು ಸಾವಿರ ಆವಾಗ ಕಟ್ಟಿದ್ದು ನಾವು. ಇವಾಗ ಹತ್ತು ಲಕ್ಷದ ಐವತ್ಮೂರು ಸಾವಿರ ಆಗಿದೆ, ಇವಾಗ ಜಾಸ್ತಿ ಆಗಿದೆ.
ಹೌದು, ಇವಾಗ ಜಾಸ್ತಿ. ಸರಿ, ಟೈಮ್ ಆಗಿದೆ.
ಭಾಳ ಖುಷಿ ಆಯ್ತು ಮೇಡಮ್. ಒಂದು ರೌಂಡ್ ಹಾಕೊಂಡ್ಬರ್ತೀನಿ. ಭಾಳ ಖುಷಿ ಆಯ್ತು ಮೇಡಮ್. ನಮಸ್ತೆ. ನೋಡಿ, ಅವರೇನು ಸೆಕ್ರೆಟ್ರಿ ಎಲ್ಲ ಆಗಿದ್ದಾರೆ, ಅವರೇ ಗೆದ್ದಿದ್ದಾರೆ. ನಾವು ಅದೇ ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ. ನೋಡಿ, ಇದೆಲ್ಲ ಡಬಲ್ ಬೆಡ್ರೂಮೇ. ಎಷ್ಟು ಸಂತೋಷ ಆಗುತ್ತೆ ನೋಡಿ, ಎಲ್ಲರೂ ಮನೆಗೆ ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ. ಇಲ್ಲಿಗೇನೆ ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ತಣ್ಣಗಿದೆ. ಜಾಗಗಳು ನೋಡಿ ಎಷ್ಟು ಕರೆಕ್ಟ್ ಆಗಿದೆ. ಈ ಥರ ಅಪಾರ್ಟ್ಮೆಂಟ್ ನಿಮ್ಗೆಲ್ಲಾದ್ರೂ ಸಿಗುತ್ತಾ ಹೇಳಿ? ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಅಪಾರ್ಟ್ಮೆಂಟ್ಗಳನ್ನ ಸಿಕ್ಕಿದಾಗ ದಯವಿಟ್ಟು ತಗೊಳ್ಳಿ. ಎಲ್ಲ ನಮ್ಮ ಸರ್ಕಾರದಿಂದ ಕೊಡ್ತಾ ಇರೋಂಥದ್ದು. ಏನಾಯ್ತೋ ಏನು ಕತೆನೋ ಅದೇನೋ ಸರಿಯಾಗಿರೋಂಥ ಇದನ್ನ ಕೊಡ್ತಾರ, ಅದನ್ನೆಲ್ಲ ಯೋಚನೆ ಮಾಡ್ತೀರಾ. ಇವಾಗ ನೋಡಿ ನೋಡಿ ಅಲ್ಲಿ ಗಂಟನೂ ನಿಮ್ಗೆ ಜಾಗ ಇದೆ, ಆಯಿತಾ? ಈ ಕಡೆನೂ ಇದೆ, ಪ್ಲಸ್ ಕಾಂಪೌಂಡ್ ಇದೆ. ಕಾಂಪೌಂಡಲ್ಲೇ ಕಾರ್ ಪಾರ್ಕಿಂಗ್ ನೋಡಿ ಎಷ್ಟು ಕ್ಲೀನ್ ಆಗಿದೆ, ಚೊಕ್ಕಟವಾಗಿದೆ ಕಾರ್ ಪಾರ್ಕಿಂಗು. ಪ್ಲಸ್ ನೋಡಿ ಬೈಕ್ಗಳು ಎಲ್ಲ ಎಲ್ಲ ಡಬಲ್ ಬೆಡ್ರೂಮ್, ಎಲ್ಲ ಡಬಲ್ ಬೆಡ್ರೂಮ್, ಯಾವುದಿಲ್ಲ ಅನ್ನಂಗಿಲ್ಲ, ಎಲ್ಲ ಡಬಲ್ ಬೆಡ್ರೂಮ್. ಇದು ಬಿ ವಿಂಗ್, ಇದು ಸ್ಟಾರ್ಟ್ ಆಗಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಎ ವಿಂಗ್ ಪಕ್ಕದಲ್ಲೇ ಇದೆ. ಇದು ಗುಳಿಮಂಗ್ಲ ಇದು. ಓಕೆ ನೋಡಿ, ಗುಳಿಮಂಗ್ಲದ ಇದು ಡಬಲ್ ಬೆಡ್ರೂಮ್ ಇದೆ. ಎಲ್ಲರೂ ವಾಸವಾಗಿದ್ದಾರೆ. ಸೊ ನಾನು ಒಳಗಡೆ ತೋರಿಸ್ಲಿಕ್ಕಾಗಲ್ಲ, ಎ ವಿಂಗಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಸಿಂಗಲ್ ಬೆಡ್ರೂಮ್ನ. ನೋಡಿ, ತಂದೆ ಮಕ್ಕಳು ಎಲ್ಲರೂ ಆಟ ಆಡಿಕೊಂಡು ಪಾರ್ಕಿಂಗ್ ನೋಡಿ, ಮೇಲ್ಗಡೆ ನೋಡಿ, ಎಲ್ಲ ಡಬಲ್ ಬೆಡ್ರೂಮ್ ನೋಡಿ ಹೆಂಗೈತೆ ನೋಡಿ. ಇದೆಲ್ಲ ಡಬಲ್ ಬೆಡ್ರೂಮ್, ಇದು ಫುಲ್ಲು ಡಬಲ್ ಬೆಡ್ರೂಮ್ ಗುಳಿಮಂಗ್ಲದ. ಇಲ್ಲಿ ಪಾರ್ಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ಮಕ್ಕಳೆಲ್ಲ ಆಟ ಆಡ್ಕೊಂಡಿದ್ದಾರೆ ಮಸ್ತ್. ಇವರು ಅಷ್ಟೇ. ಎಷ್ಟು ಸರ್, ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು? ಹಾಂ
ಹಾ, ನವೆಂಬರ್ ಒಂದು ವರ್ಷ ಆಗುತ್ತೆ.
ನೋಡಿ, ನವೆಂಬರ್ ಒಂದು ವರ್ಷ ಆಗುತ್ತಾ? ಹಾಯ್ ಬಂಗಾರ, what's your name?
Hi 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 Roshan.
What's your name ಬಂಗಾರ?
Shriyan.
Very nice sir and congratulations ನಿಮಗೆ double bedroom ಸಿಕ್ಕಿದೆ.
Thank you, thank you sir.
ನಾವು ಜನಗಳಿಗೆ ಹೇಳಿ ಹೇಳಿ ಸಾಕಾಗೋಗಿದೆ ಡಬಲ್ ಬೆಡ್ರೂಮ್.
ಹೌದಾ?
ನಮ್ದು ಸಿಂಗಲ್ ಬೆಡ್ರೂಮ್ ಆಗಿದೆ.
ಓಕೆ, ಇಲ್ಲಿ ಪಕ್ಕದಲ್ಲ.
ನನ್ನ ಇಲ್ಲ ಇಲ್ಲ ನನ್ನ ದೇವಗೆರೆನಲ್ಲ ಅದು.
ಓಕೆ ಓಕೆ ಓಕೆ
ನಾನು ನಂದು ಡಿ ಬಿ ಎಸ್ ಅಂತ ಚಾನಲ್ ಇದೆ, ಡಿಜಿಟಲ್ ಭಾರತ್ ಸೇವಾ ಅಂತ.
ಹಾಂ, ಓಕೆ.
ಸೊ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಅರಿವು ಮೂಡಿಸ್ಲಿ, ಗೊತ್ತಾಗ್ಲಿ ಜನಗಳಿಗೆ ಅಂತ ಹೇಳ್ತಾರೆ.
ಅದೇ ಇದು ಸೌಲಭ್ಯ ಚೆನ್ನಾಗಿರೋದಿದೆ, ಎಲ್ಲ ಯೂಸ್ ಮಾಡ್ಬೋದು.
ಹೌದು, ಅದಕ್ಕೆ ನಾನು ಅದೇ ಹೇಳ್ತಾ ಇರೋದು, ಏನೋ ಗೌರ್ಮೆಂಟ್ ಅಂದ ತಕ್ಷಣ ಏನೋ ಹೀಯಾಳಿಸ್ತಾರೆ, ಇಲ್ಲ ಚೆನ್ನಾಗಿಲ್ಲ ಅಂತಾರೆ. ಇಲ್ಲ, ಸ್ವಚ್ಛತೆ ಇದೆ, ಸೆಕ್ಯೂರಿಟಿ ಇದೆ, ಕರೆಂಟಿನ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳಿ ಸರ್ ನೀವು.
ಇಲ್ಲ, like it's a good initiative by government ಅಂತ ಹೇಳ್ಬೋದು. ಸೊ ಎಲ್ಲ ಚೆನ್ನಾಗಿದೆ ಅಂತರ ಆ ತರ ಅಂದ್ರೆ ಫೆಸಿಲಿಟಿ ಆಗ್ಲಿ, the quality of the building ಆಗ್ಲಿ, ಎಲ್ಲ ಚೆನ್ನಾಗಿದೆ. ಆ, ಅದ್ ಬಿಟ್ರೆ ಅಗೇನ್ ಲೈಕ್ ನಾವು ಅಸೋಸಿಯೇಷನ್ ಎಲ್ಲ ಫಾರ್ಮ್ ಮಾಡ್ಕೊಂಡು like as usual like private apartment ತರಾನೇ ಲೈಕ್ ಎಲ್ಲ ಫೆಸಿಲಿಟಿ ಮತ್ತೆ ಎಲ್ಲ like overall it's it's a good thing to live. And main ಅಂದ್ರೆ ಕಾಸ್ಟ್ ಎಫೆಕ್ಟಿವ್ ಇದು, ಕಂಪ್ಯಾರಿಟಿವ್ಲಿ ಕಾಸ್ಟ್ ಎಫೆಕ್ಟಿವ್ ಇದೆ. So like everything is good and ಯಾರ್ ಬೇಕಾದ್ರೂ ಲೈಕ್ ಹೂಎವರ್ is eligible ಅವ್ರು ಬಂದ್ಬಿಟ್ಟು they can apply and get it done.
Thank you, thank you.
No problem sir. Chetan Chetan Patil.
Chetan ಜೊತೆ ಇನ್ನೊಂದು ಚೇತನ್ ಇದೆ, ವೆರಿ ನೈಸ್.
<laughs>
ಯಾರ್ದು ದೃಷ್ಟಿ ತಗಲ್ದೆ ಇದ್ದಂಗೆ ದೇವ್ರ ಆಯುಷು ಆರೋಗ್ಯ ಸಕಲೇಶ್ವರ ಕೊಟ್ಟು ಕಾಪಾಡಲಿ. ಬಂಗಾರ, say bye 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 bye.
Bye Mission, bye bye.
Little bit shy happens. Thank you sir, thank you.
Thank you, thank you.
ಸ್ನೇಹಿತರೆ, ಈ ಗಂಟ ನೋಡಿದಂಥ ಎಲ್ಲದೂ ನಾವು ಬಿ ವಿಂಗ್ ನೋಡಿದ್ದೀವಿ. ಬಿ ವಿಂಗಲ್ಲಿರುವಂಥದ್ದೆಲ್ಲ ಡಬಲ್ ಬೆಡ್ರೂಮ್ ನೋಡಿ, ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ ಬಿಲ್ಡಿಂಗ್, ಅದು ಬಂದು ಎ ವಿಂಗು, ಅದೆಲ್ಲ ಬಂದು ಸಿಂಗಲ್ ಬೆಡ್ರೂಮು. ಈಗ ನಾವು B wing two B H K ನೋಡ್ದೋ, ಇವಾಗ ಎ ವಿಂಗ್ ಕಡೆಗೆ ಹೋಗೋಣ. ಎ ವಿಂಗ್ ಬಂದು ಎಲ್ಲ ಸಿಂಗಲ್ ಬೆಡ್ರೂಮು ಪ್ಲಸ್ ಹನ್ನೆರಡು ಫ್ಲೋರು, ಟ್ವೆಲ್ವ್ ಫ್ಲೋರ್ಸ್ ಇರುವಂಥದ್ದು. ಇವಾಗ ಬಿ ವಿಂಗ್ ಏನು ನೋಡ್ದೋ ಇದೆಲ್ಲ eight floors. Okay, eight floors two B H K. Like, share, subscribe ಮಾಡೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಎ ವಿಂಗ್ ಬಗ್ಗೆ ಹೇಳ್ತೀನಿ. ಓಕೆ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.